ಇದರಿಂದ ಪ್ರಮುಖವಾದ ಬೇಡಿಕೆಗಳು ಒಂದು ನಿಗಮ ಮಾಡಿ ಅವರ ಕುಟುಂಬಕ್ಕೆ ಸಹಾಯ ಮಾಡಬೇಕು ಸಹಾಯ ಮಾಡಬೇಕು ಅಕಾಲಿಕ ಮರಣ ಹೊಂದಿದ್ರೆ ಹೊಂದಿದ್ರೆ ಅವನು ಅವನು ಹುಟ್ಟಿದಿಂದ ಇಲ್ಲಿವರೆಗೆ ನಿಮಗೆ ಕೊಡ್ತಿದ್ದಾನಲ್ಲ ಟ್ಯಾಕ್ಸ್ ಹೌದು ನಿಮಗೆ ಸರ್ಕಾರ ಸಾಕ್ತಾ ಇರೋದ್ರಿಂದ ಅವ್ರ ಕುಟುಂಬ ದುಸ್ಥಿತಿಗೆ ಹೋದಾಗ ಕೊಡ್ಬೇಕಾಗತ್ತೆ ನೀವ್ ಯಾರಿಗ ಕೊಡ್ತೀರ ಜಾತಿ ಮೇಲೆ ಬೋರ್ ಕೊಡ್ತೀರಾ ಸಿಂಧಿ ಹಸು ಕೊಡ್ತೀರಾ ಕೋಳಿ ಕೊಡ್ತೀರಾ ಹಂದಿ ಕೊಡ್ತೀರಾ ನಮಗೂ ಕೊಡಿ ನಮ್ಮ ಸಂಘದಲ್ಲಿ ಜಾತಿ ಇಲ್ವಲ್ಲ ಸರ್ ಇಲ್ಲಿವರೆಗೂ ನೀವು ಎಷ್ಟು ಕಮಿಷನರ್ ಗಳನ್ನ ಎಕ್ಸೈಸ್ ಕಮಿಷನರ್ ಗಳನ್ನ ನಿಮ್ಮ ಸಂಘದಿಂದ ಎಷ್ಟು ಜನ ಮೀಟ್ ಮಾಡಿದೀರಾ ನಾವು ಇದುವರೆಗೂ ಒಂದು ಏಳು ಜನ ಏಳು ಜಿಲ್ಲೆನಲ್ಲಿ ಕಮಿಷನರ್ ಗಳನ್ನ ಭೇಟಿ ಮಾಡಿದ್ದೀವಿ ಒಂದು ಕೇಸು ಕೂಡ ಹಾಕಿಸ್ಕೊಂಡಿದ್ವಿ ಹಾಸನ ಜಿಲ್ಲೆನಲ್ಲಿ ನ್ಯಾಯ ಕೇಳಕ್ ಹೋದಂತ ಸಂದರ್ಭದಲ್ಲಿ ಕರ್ತವ್ಯ ಭಂಗ ಮಾಡಿದ್ರು ಅಂತ ಹೇಳಿ ನಮಗೆ ನಾನ್ ಬೇಲಬಲ್ ಕೇಸ್ ಹಾಕಿದ್ರು ನಾವು ಅವಾಗ ಪೊಲೀಸ್ ಇಲಾಖೆ ಐಜಿ ಅವರಿಗೆ ರಿಪೋರ್ಟ್ ಹಾಕಿದಾಗ ಅವರು ಐಜಿ ಒಬ್ಬ ಎಸ್ ಪಿಗೆ ಗೆ ಅಪಾಯಿಂಟ್ ಮಾಡಿ ಅದು ತನಿಖೆ ಮಾಡಿ ಅಂತ ಹೇಳಿದಾಗ ತನಿಖೆ ಮಾಡಿ ಇವತ್ತು ಅದು ಫೇಕ್ ಅಂತ ಆಗಿದೆ ಮೋತಿಲಾಲ್ ಅಂತ ಹೇಳಿ ಆ ಸಂಜೆಲಾ ಎಸ್ ಪಿ ಡಿ ಸಿ ಎಕ್ಸ್ ಎಲ್ ಡಿ ಸಿ ದೌರ್ಜನ್ಯ ಮಾಡ್ತಾರೆ ನಾನೊಬ್ಬ ಸ್ಟೇಟ್ ಪ್ರೆಸಿಡೆಂಟ್ ಇರುವಾಗಲೇ ನಮ್ಮ ಲೀಡರ್ಗಳ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾರೆ ಬಾರ್ಲಾಗ್ತಾರೆ ಈಗ ಸ್ಟೇಟ್ ಕಮಿಷನರ್ ಭೇಟಿ ಮಾಡಿದ್ದೀವಿ ಸ್ಟೇಟ್ ಕಮಿಷನರ್ ಹೇಳ್ತಾರೆ ಅವರೊಬ್ಬ ಉತ್ತಮ ಇಲ್ಲ ಅಂತ ಹೇಳ್ತಾರೆ ಹಾಸನ ಜಿಲ್ಲೆಯ ಡಿ ಸಿ ಗೆ ಕಮಿಷನರ್ ಸ್ಟೇಟ್ ಕಮಿಷನರ್ ಅವರು ಆರ್ಡರ್ ಮಾಡ್ತಾರೆ ಎಂ ಆರ್ ಪಿ ಎಮ್ ಆರ್ ಪಿ ಬೋರ್ಡ್ ಹಾಕಿ ಎಂ ಎಸ್ ಎಲ್ ಬೋರ್ಡ್ ಅಂಗಡಿಗಳಲ್ಲಿ ಹೇಳ್ತಾರೆ ಅಲ್ಲಿಂದ ಆರ್ಡರ್ ಮಾಡ್ತಾರೆ ಅಂದ್ರೆ ನೀವ್ ಹೇಳಕ್ಕ ಏನಾಗಿದೆ ಈ ಕಮಿಷನರ್ ಏನಿದ್ದಾರೆ ಎಕ್ಸೈಜ್ ಅಬಕಾರಿ ಇಲಾಖೆ ಕಮಿಷನರ್ ಈ ಮಾಲೀಕರು ಏನಿದ್ದಾರೆ ಅಂಗಡಿ ಮಾಲೀಕರ ಸಪೋರ್ಟ್ ತಗೊಂಡು ಆಗಿದ್ದಾರೆ ಇವರು ಅದರ ಜೊತೆಗೆ ಹಾಸನ ಜಿಲ್ಲೆನಲ್ಲಿ ಏನು ಬೆವರಿಸ ಅದರಲ್ಲಿ ಇವ್ರದ್ದು ಇವ್ರದ್ದು ಹೊಂದಾಣಿಕೆ ಇದೆ ನಮಗೆ ಡೌಟ್ ಇದೆ ಇವರು ಗೋಡನ್ ಹೋಗ್ತಾ ಇಲ್ಲ ಮಾಲು ನೇರ ಅಂಗಡಿಗಳಿಗೆ ಮಾರಾಟ ಆಗ್ತಾ ಇದೆ ಅಂತ ನಮ್ಗೆ ನಮ್ಗೆ ಅನುಮಾನ ಇದೆ ಮೇಲ್ನೋಟಕ್ಕೆ ಇವ್ರು ನಡ್ಕೊಳ್ಳೋ ರೀತಿ ಅಂದ್ರೆ ಏನಿದೆ ಇದು ನೀವು ಮಾತಾಡಿ ಅಂತ ಹೇಳ್ತಾರೆ ನಾನೊಬ್ಬ ರಾಜ್ಯಾಧ್ಯಕ್ಷ ನಾವು ಅಳಲು ಅಂತ ಕೇಳಕ್ ಹೋದ್ರೆ ಅಶೋಕ್ ಅವ್ರ ಹತ್ರ ಮಾತಾಡಿ ಸರ್ ಇಷ್ಟೊಂದ್ಯಾಕೆ ಯಾಕೆ ಇದ್ ಮಾಡ್ತೀರಾ ಅಂತ ನಮಗೆ ಡಿಮ್ಯಾಂಡ್ ಮಾಡ್ತಾರೆ ಹಳ್ಳ ಇಡ್ಸಕ್ಕೆ ಹೋಗ್ತಾರೆ ಆದ್ರೆ ತಡ್ಸಲ್ಲ ಏನ್ ಇವತ್ತೇನ್ ಕಾನೂನು ಮಾಡಿದೆ ಕನ್ನಡಿ ಸರ್ಕಾರ ಎಲ್ಲ ಮೆಟ್ಟಿಲಿನಲ್ಲಿ ಮಾಡಿದ್ಮೇಲೆ ಎಲ್ಲ ಮಧ್ಯಾಹ್ನ ಕೂಡ ಎಂಎಸ್ ಎಲ್ಗೆ ಹೋಗ್ಬೇಕು ದೀಪಾವಗ್ ಹೋಗ್ಬೇಕು ದೀಪಾವಗ್ ಹೋಗಿ ಆಚೆ ಬರ್ಬೇಕು ಹಾಸನ ಜಿಲ್ಲೆನಲ್ಲಿ ಅದಾಗ್ತಾ ಇಲ್ಲ ನಮ್ಗೆ ಅನುಮಾನ ಇದೆ ಅದ್ರ ಮೇಲೆ ಸಾಕಷ್ಟು ಸಾಕಷ್ಟು ನಮ್ಮ ಮೇಲೆ ಸಾಕಷ್ಟು ದೂರಗಳು ಮಾಡಿದ್ರು ಹೆಣ್ಣೆ ಅಂಗಡಿ ಮಾಮೂಲಿ ಹೋಗ್ತಾರೆ ಅಂತ ಹಚ್ಚಿದ್ರು ಎಲ್ಲ ಸತ್ಯಕ್ಕೆ ದೂರವಾದ ಸಂದರ್ಭ ನ್ಯಾಯ ಕೇಳಿದ್ರೆ ಇವ್ರಿಗೆ ಇವ್ರಿಗೆ ಕಷ್ಟ ಆಗುತ್ತೆ ಸ್ವತಂತ್ರ ಬಂದಾಗಿ ನಿಲ್ಲುವರ್ಗೆ ನಮ್ ವೀಕ್ನೆಸ್ ಏನಾಗಿದೆ ಅಂತಂದ್ರೆ ಮದ್ಯಪಾನ ಪ್ರಿಯರಿಗೆ ಮನೇನಲ್ಲೂ ಬೈತಾರೆ ಕುಡ್ಕ ಅಂತ ಅಲ್ಲಿ ಹೋಗಿದ್ದಾನೆ ಹೆಣ್ದಂಗಡಿ ಜಗಳ ಮಾಡ್ತಾನೆ ಅಂತ ಅಂತಾರೆ ಅಂತ ಹೇಳಿ ನಾವು ಏನಾಗಿದೆ ಅಲ್ಲಿ ಜಗಳ ಬೆಳಂಗಿಲ್ಲ ಆ ಒಂದು ವೀಕ್ನೆಸ್ಗೆ ನಮ್ಮನ್ನ ನೂರ್ ರೂಪಾಯಿ ಇರೋ ಎಣ್ಣೆಗೆ ನೂರ ರೂಪಾಯಿ ತಗೊಂತಿದ್ದಾರೆ ಓಪನ್ ಮಾರ್ಕೆಟ್ ಗೌರ್ಮೆಂಟ್ ಇದೆ ಹೆಚ್ಚಿನ ರೀತಿ ಮಾರಾಟ ಮಾಡ್ತಾ ಡ್ರಿಂಕ್ಸ್ ಎಂ ಆರ್ ಪಿ ಗಿಂತ ಹೆಚ್ಚಿಗೆ ಮಾರಾಟ ಆಗ್ತಾ ಇದೆ ಅದು ಬಂದ್ ಆಗ್ಬೇಕು ಇವತ್ತು ಮಾತಾಡಿದ್ದಾರೆ ವಿರೋಧ ಪಕ್ಷದ ನಾಯಕರು ಐವತ್ತರಿಂದ ಅರವತ್ತು ರೂಪಾಯಿ ಜಾಸ್ತಿ ತಗೊಂತಿದ್ದಾರೆ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ ಈ ನಿಮ್ ಸಂಘಕ್ಕೆ ವಿರೋಧ ಪಕ್ಷದ ನಾಯಕರುಗಳು ಬೆಂಬಲ ಸಿಕ್ಕದಂಗೆ ಆಗಿದೆ ಎಲ್ಲ ಕಡೆ ಒಳ್ಳೆ ಬೆಳವಣಿಗೆ ಇದೆ ಅಂತ ನಮಗೆ ಹಿಮ್ಮಡಿ ಜಾಸ್ತಿ ಆಗಿದೆ ಇವತ್ತು ಇವತ್ತು ಹುಮ್ಮಸ್ ಬರ್ತಾ ಇದೆ ಮುಂದಿನ ಅಧಿವೇಶನ ಚಳಿಗಾಲ ಅಧಿವೇಶನ ಬೆಳಗಾವಿಗೆ ಸಾವಿರಾರು ಸಂಖ್ಯೆ ನಲ್ಲಿ ಹೋರಾಟಕ್ಕೆ ಧುಮುಕ್ತಿವಿ ಅವ್ರ ಅಷ್ಟೊಳಗಡೆ ಕರ್ನಾಟಕ ಸರ್ಕಾರ ಮಾಡಿದ್ರೆ ಅಲ್ಲಿ ಮುದಿ ಹಾಕೋ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಸಂಘದ ರಾಜ್ಯಾಧ್ಯಕ್ಷ ಹೋರಳ್ಳಿ ವೆಂಕಟೇಶ್ ಗೌಡ ಮಾತಾಡ್ತಾ ಇದ್ದೀನಿ ಇವತ್ತೇನು ಕರ್ನಾಟಕ ಸರ್ಕಾರದ ಅಧಿವೇಶನದಲ್ಲಿ ಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ ಬೆಳಗಾವಿ ಚಲೋ ಮಾಡಿದ್ವಿ ಆದರೂ ಕೂಡ ಅದರ ಸಂಬಂಧಪಟ್ಟ ಕಾರ್ಮಿಕ ಸಚಿವರು ಬಂದು ನಮ್ಮ ಅಳಲನ್ನು ನಮ್ಗೆ ಕೊಟ್ಟಂಥ ಮನವಿಯನ್ನು ತೊಗೊಂಡಿದ್ರು ಅದಾದ ನಂತರ ಅವರು ಕೂಡ ಸರ್ಕಾರಕ್ಕೆ ಒಂದು ಮನವಿ ಬರೆದಿದ್ದರು ಲೆಟ್ರ್ ಬರೆದು ನನಗೂ ಒಂದು ಲೆಟ್ರನ್ನ ಕಳಿಸಿ ನಿಮ್ಮ ಕಷ್ಟಗಳಿಗೆ ನಾವು ಸ್ಪಂದಿಸ್ತೀವಿ ಅಂತೇಳಿ ಹೇಳಿದರು ಇಲ್ಲಿವರೆಗೆ ಮಾಡಿರಲಿಲ್ಲ ನಿನ್ನೆ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಸದನದಲ್ಲಿ ಈ ನಮ್ಮ ಬಗ್ಗೆ ಧ್ವನಿ ಎತ್ತಿದ್ದಾರೆ ಅದು ಮೊದಲೇ ಆಗಬೇಕಾಗಿತ್ತು ಪ್ರತಿ ವರ್ಷ ನಾವು ಸೆಷನ್ಗಳಲ್ಲೆಲ್ಲ ಇದ್ವಿ ನಮ್ಮ ಮನವಿಯನ್ನು ಕೊಡ್ತಾ ಇದ್ದೀವಿ ಅವರು ಅದು ಮಾಡೋಕ್ಕೆ ತಯಾರಿರಲಿಲ್ಲ ಸರ್ಕಾರ ನಾವು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ಹಣನ ಒಂದು ವರ್ಷಕ್ಕೆ ಕೊಡ್ತೀವಿ ನಾವು ಒಂದು ಬೇಡಿಕೆ ಇಟ್ಟಿದ್ವಿ ಈ ರಾಜ್ಯದಲ್ಲಿ ನಮಗೆ ಒಂದು ನಿಗಮ ಮಾಡಿ ಬೇರೆ ಟ್ಯಾಕ್ಸನ್ನು ನಮಗೆ ಕೊಡಬೇಡಿ ನಮ್ಮ ಟ್ಯಾಕ್ಸ್ ಹತ್ತು ಪರ್ಸೆಂಟ್ ಹಣನ ಇಟ್ಟು ಏನು ಇದು ಕೊಡ್ತಾ ಇದ್ದೀರಿ ರೋಡಲ್ಲಿ ವಿಷ ಇಟ್ಟು ಮಾರ್ತಾ ಇದ್ದೀರಿ ಅದನ್ನು ಅದು ಈ ಹೋದರೆ ಎಲ್ತ್ ಹಾಳಾದರೆ ಆ ಎಲ್ತ್ ಹಾಳಾದಂಥ ಸಂದರ್ಭದಲ್ಲಿ ಫ್ರೀ ಎಲ್ತ್ ಎಲ್ತ್ ಇದು ಮಾಡಬೇಕು ಫ್ರೀಯಾಗಿ ಮಾಡಬೇಕು ಅಂತ ಕೇಳಿದ್ವಿ ಆದರೆ ಇಲ್ಲಿವರೆಗೆ ಅದನ್ನು ಮಾಡಲಿಲ್ಲ ಇವತ್ತು ನಿನ್ನೆ ವಿರೋಧ ಪಕ್ಷದ ನಾಯಕರಿಗೆ ಅರಿವಾಗಿದೆ ಬಾಟಲ್ಗಿಂತ ಮೇಲೆ ಎಮ್ ಆರ್ ಪಿಗಿಂತ ಜಾಸ್ತಿ ಐವತ್ತರಿಂದ ಅರವತ್ತು ರೂಪಾಯಿ ತಗೊಳ್ತಾರೆ ಅಂತ ಸದನದಲ್ಲಿ ಮಾತಾಡಿದ್ದಾರೆ ಇದು ಈ ಅನ್ಯಾಯ ಇವತ್ತಾದರೂ ಬೆಳಕಿಗೆ ಬಂದಿದೆ ಸತ್ಯ ಏನು ಅಂತ ನಮ್ಮ ಹೋರಾಟಕ್ಕೆ ಎಲ್ಲೋ ಒಂದು ಕಡೆ ಪುಷ್ಟಿ ಆಗಿದೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಹೋರಾಟಗಳು ಆರಂಭ ಮಾಡ್ತೀವಿ ಮಾಡಿದ ಹೋದರೆ ಈ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಈ ಇದನ್ನು ನೋಡಿದ ಮೇಲೂ ಕೂಡ ಸುಮ್ಮನಿದ್ರೆ ಬಿಡೋಲ್ಲ ಹೋರಾಟಗಳನ್ನ ಮಾಡಬೇಕಾಗತ್ತೆ ಅವರು ದಯಮಾಡಿ ನಮ್ಮ ಬೇಡಿಕೆಗಳಲ್ಲಿ ಹತ್ತು ಬೇಡಿಕೆಗಳಿದೆ ಆ ಬೇಡಿಕೆಗಳನ್ನ ಈಡೇರಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೀವಿ ನಿಮ್ ಪ್ರಮುಖ ಬೇಡಿಕೆ ಏನ್ ಕೊಡಿದ್ದೀರಾ ಬೇಡಿಕೆ ನಿಗಮ ಮಾಡಬೇಕು ನಿಗಮ ಮಾಡಬೇಕು ಅಕಾಲಿಕ ಸಾವಾದಾಗ ಮದ್ಯಪಾನ ಮಾಡಿ ಸಾವಾದಾಗ ಆ ಕುಟುಂಬಕ್ಕೆ ಎಜುಕೇಶನ್ ಕೊಡ್ಬೇಕು ಮಕ್ಕಳಿಗೆ ಜೊತೆಗೆ ಆ ಆರ್ಥಿಕ ಸಂಕಷ್ಟಕ್ಕೆ ಹೋಗಿರ್ತಾರೆ ಅಂತ ಸಂದರ್ಭದಲ್ಲಿ ಅಂತ ಮಹಿಳೆಗೆ ಅವರ ಪತ್ನಿ ಪತ್ನಿಯವ್ರಿಗೆ ಸೀನಿಯರ್ಸ್ಗಳು ಕೊಡೋದು ಮೇಕೆಗಳು ಕೊಡೋದು ಆ ಒಂದು ಬಡ ಕುಟುಂಬವನ್ನು ಮೇಲೆತ್ತಕಂತ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ನಿಗಮ ಮಾಡಿದ್ದೀರಿ ಎಲ್ಲ ಸಮಾಜದ ನಿಗಮ ಮಾಡಿದೀರಿ ನಮ್ದೊಂದು ನಿಗಮ ಯಾಕೆ ಮಾಡಬಾರ್ದು ನಾವು ನಲ್ವತ್ತು ಸಾವಿರ ಕೋಟಿ ಕೊಟ್ಟು ಸರ್ಕಾರ ನಡೆಸೋಕ್ಕೆ ನಮ್ಮ ಮನೆಯಲ್ಲದಿ ನೀವು ಬೆಳಗ್ಗೆ ಎದ್ದು ನಿಮಗೆ ಡೀಸೆಲ್ ಹಾಕ್ಸೋರಿ ಯಾರು ಗಾಡಿಗೆ ನಿಮ್ಮ ವಾನ್ಗಳಿಗೆ ಡೀಸೆಲ್ಗೆ ದುಡ್ಡಾರ್ ಕೊಡ್ತಾರೆ ಅದಾದ್ರು ಕಿಂಚಿತ್ತ ಯೋಚನೆ ಮಾಡಿ ನಮಗೆ ನಿಗಮ ಮಾಡಬೇಕು ನಮ್ಮ ಆದಾಯದಲ್ಲಿ ಹತ್ತು ಪರ್ಸೆಂಟ್ ಹಣನ ನಮಗೆ ರಿಸರ್ವ್ ಮಾಡಬೇಕು ನಿಗಮಕ್ಕೆ ನಮಗೆ ಬೇರೆ ಬೇಡ ಬೇರೆ ಟ್ಯಾಕ್ಸ್ ಕೊಡ್ತಾರಲ್ಲ ಆ ಹಣ ನಮಗೆ ಬೇಡ ನಮ್ದು ನಮಗೆ ಕೊಡ್ಲಿ ಅಂತ ಏನ್ ಹೆಸರು ಇಡ್ಲಿಕ್ಕೆ ಮನವಿ ಮಾಡಿದಿರಿ ನೀವು ಮದ್ಯಪಾನ ಪ್ರಿಯರ್ ನಿಗಮನೆ ಮಾಡ್ಲಿ ಮದ್ಯಪಾನ ಮದ್ಯಪಾನ ಪ್ರಿಯರ್ ನಿಗಮನೆ ಮಾಡ್ಬೇಕಲ್ಲ ಬೇರೆ ಏನ್ ಮಾಡ್ತಾರೆ ರಾಜ್ಯದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ ಮದ್ಯಪಾನ ಪ್ರಿಯರು ನಾವು ಎಪ್ಪತ್ತು ಪರ್ಸೆಂಟ್ ಇದೀವಿ ಎಲ್ಲ